ಕ್ವಶನ್ಸ್ವರೆಗೂ ಕೂಡ ನಾನು ಕೀ ಆನ್ಸರ್ಸ್ಗಳನ್ನ ನಿಮಗೆ ಶೇರ್ ಮಾಡ್ತೀನಿ. ಸೊ ನೋಡ್ಕೊಡ್ರಿ, ಇದು ನೆಕ್ಸ್ಟ್ ಬರ್ತಕ್ಕಂಥ ಫ್ಯೂಚರ್ ಬರ್ತಕ್ಕಂಥ ಹುಡುಗರಿಗೂ ಯೂಸ್ ಅದ, ಎಕ್ಸಾಮನ್ನು ಬರೆಯೋರ್ಗೂ ಕೂಡ ಗೊತ್ತಾಗ್ತದ ಅಂತ ಹೇಳ್ತಾ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಪ್ರಶ್ನೆ ಒಂದಿತ್ತು, ಪಂಜಾಬನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿದವರು ಯಾರು ಅಂತ ಪ್ರಶ್ನೆ ಇತ್ತು. ಸರಿಯಾದ ಉತ್ತರ ಬರ್ತದೆ ಆಯ್ಕೆ A Dalhousie is the right answer. ಪ್ರಶ್ನೆ ಎರಡು, ತೀನ್ ಮೂರ್ತಿ ಭವನವಿರುವುದು ಎಲ್ಲಿ ಅಂತ ಕೇಳಿದರೆ ಆಲ್ರೆಡಿ ರಿಪೀಟೆಡ್ ಕ್ವಶನ್, ಇದು ಬಂದ್ ಹೋಗಿತ್ತು. ಡಿ ನವದೆಹಲಿಯಲ್ಲಿ ತೀನ್ ಮೂರ್ತಿ ಇದೆ. ಪ್ರಶ್ನೆ ಮೂರು, ಪರ್ಯಾಯ ಪ್ರಸ್ಥಭೂಮಿಯಲ್ಲಿ ಅತಿ ಹೆಚ್ಚು ಪ್ರದೇಶವನ್ನು ಆವರಿಸಿರುವ ಮಣ್ಣು ಅಂತ ಕೇಳಿದರೆ ಬಹಳ ಜನ ಇದನ್ನು ಉತ್ತರ ತಪ್ಪು ಬರೆದಿದ್ದೀರಿ, ಕೆಂಪು ಮಣ್ಣು ಇದು ಸರಿಯಾದ ಉತ್ತರ. ಪ್ರಶ್ನೆ ನಾಲ್ಕು, ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಕೇಳಿದರೆ ತಮ್ಮೆಲ್ಲರಿಗೂ ಗೊತ್ತಿದೆ, S doctor M S Swaminathan. Next ಪ್ರಶ್ನೆ ಐದು, ದಕ್ಷಿಣ ಭಾರತ ಅತ್ಯುನ್ನತ ಶಿಖರ ಕೇಳಿದರೆ ಐದರಲ್ಲಿರ್ತಕ್ಕಂಥ ಉತ್ತರ ಅನೈಮುಡಿ. ಇನ್ನು ಮಕ್ಕಳ ಸಹಾಯವಾಣಿ ಸಂಖ್ಯೆ ಅಂತ ಕೇಳಿದರೆ ಸೊ ತಮ್ಮೆಲ್ಲರಿಗೂ ಗೊತ್ತಿದೆ one zero nine eight is the right answer. ಇನ್ನು ವಿಶ್ವಸಂಸ್ಥೆ ಮಾನವ ಹಕ್ಕುಗಳ ಉದ್ಘೋಷಣೆ ಮಾಡಿದ ವರ್ಷ ಕೇಳಿದರೆ ಅದು ಹತ್ತೊಂಬತ್ತು ನೂರ ನಲವತ್ತೆಂಟು ಅನ್ನೋದೇ ಸರಿಯಾದ ಉತ್ತರ ಬರ್ತದೆ. ಇನ್ನು ಲಾಸ್ಟ್ ಬಂದಿರೋದು ಪ್ರತಿ ವರ್ಷ ವಿಶ್ವ ಗ್ರಾಹಕ ದಿನ ಯಾವಾಗ ಆಚರಿಸ್ತೀವಿ ಅಂತ ಕೇಳಿದರೆ ಮಾರ್ಚ್ ಹದಿನೈದಕ್ಕೇನೆ ನಾವು ವಿಶ್ವ ಗ್ರಾಹಕ ದಿನ ಅಂತ ಆಚರಣೆಯನ್ನ ಮಾಡ್ತೀವಿ. ನಮ್ಮ ವಿಡಿಯೋಗಳಿಂದ ಬಹಳಷ್ಟು ಕ್ವಶನ್ಸ್ಗಳನ್ನ ಬಂದಿದ್ದಾವೆ, ನಾನು ಹೇಳೋದನ್ನೇ ಮರೆತೆ. ಸುಮಾರು ಕನ್ನಡದಲ್ಲಿನೂ ಕೂಡ ಬಂದಿದ್ದಾವೆ, ಎಸ್ ಎಸ್ನಲ್ಲಿ ಬಂದಿದ್ದಾವೆ. ಮುಂದೆ ಎಲ್ಲ ವಿಷಯಗಳಲ್ಲಿ ಕೂಡ ನಿಮಗೆ ಬರ್ತಕ್ಕಂಥ ಕ್ವಶನ್ಸ್ಗಳನ್ನ ಹೇಳೋದೇ ನನ್ನ ಕೆಲಸ. ಸೊ ಖಂಡಿತ ಸ್ಟಡಿ ಮಾಡಿ, ಹಂಡ್ರೆಡ್ ಪರ್ಸೆಂಟೇಜ್ ನಾನು ಏನು ಮಾಡ್ತೀನಿ ಅಂತಂದರೆ ನಿಮಗೆ ಮೋಸ್ಟ್ ಎಕ್ಸ್ಪೆಕ್ಟೆಡ್ ನಿಮ್ಮ ಸ್ಟಡಿಗೆ ಹೆಲ್ಪ್ ಮಾಡ್ತೀನಿ, ನಿಮ್ಮ ರಿಸಲ್ಟ್ಗೆ ನಮ್ಮ ಚಾನಲ್ಲು ಕೂಡ ನಿಮಗೆ ಸಪೋರ್ಟ್ ಮಾಡ್ತದ ಅಂತ ಹೇಳ್ತಾ, ಸೊ ನಿಮಗೆಲ್ಲ ಎಸ್ ಎಸ್ನ ವಿಡಿಯೋಗಳು ಇಷ್ಟ ಆದರೆ ದಯಮಾಡಿ ವಿಡಿಯೋದ ಕಮೆಂಟ್ ಬಾಕ್ಸಲ್ಲಿ ಹೌದು ಸರ್ ನಿಮ್ಮ ಸೋಷಿಯಲ್ ಸೈನ್ಸ್ನ ವಿಡಿಯೋಗಳು ನಮಗೆ ತುಂಬ ಯೂಸ್ ಆಯಿತು ಅನ್ನೋದನ್ನು ಕಮೆಂಟಲ್ಲಿ ಹಾಕಿ ಅಂತ ಹೇಳ್ತಾ, ಒಂದು ಅಂಕದ ಪ್ರಶ್ನೆಗಳಲ್ಲಿ ವೆಲೆಸ್ಲಿ ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಇಂಗ್ಲೆಂಡಿಗೆ ಏಕೆ ಮರಳಿದ? ನೋಡಿ, ವೆಲೆಸ್ಲಿಯ ಯುದ್ಧಪ್ರಿಯ ನೀತಿಯಿಂದಾಗಿ ಕಂಪನಿಗೆ ಸಾಲದ ಹೊರೆ ಹೆಚ್ಚಿತು, ಆದ್ದರಿಂದ ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಸ್ವದೇಶಕ್ಕೆ ಮರಳಿದ. ಇನ್ನು ಮೊದಲ ಮಹಾಯುದ್ಧಕ್ಕೆ ತತ್ಕ್ಷಣದ ಕಾರಣವೇನು ಅಂತ ಕೇಳಿದರೆ ಆರ್ಕ್ ಡ್ಯೂಕ್ ಫ್ರಾನ್ಸಿಸ್ ಫರ್ಡಿನೆಂಡ್ನ ಹತ್ಯೆ. ಮುಂದಿನ ಪ್ರಶ್ನೆ, ವಿಶ್ವಸಂಸ್ಥೆಯ ಸಚಿವ ಸಂಪುಟ ಎಂದು ಕರೆಯಲ್ಪಡುವ ಅಂಗಸಂಸ್ಥೆ ಯಾವುದು ಅಂತ ಕೇಳಿದರೆ ಅದು ಭದ್ರತಾ ಸಮಿತಿ ಅನ್ನೋದು ಉತ್ತರ. ಇನ್ನು ಸಾಮಾಜಿಕ ಸ್ತರ ವಿನ್ಯಾಸ ಎಂದರೇನು ಅಂತ ಪ್ರಶ್ನೆ ಕೇಳಿದರೆ ಸಮಾಜದ ಜನರನ್ನ ಮೇಲು ಕೀಳು ಎಂದು ವರ್ಗೀಕರಿಸೋದೇ ಸಾಮಾಜಿಕ ಸ್ತರ ವಿನ್ಯಾಸ. ಇನ್ನು ಬಾಲಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ ಏಕೆ ಜಾರಿಗೊಳಿಸಲಾಯಿತು ಅಂತ ಹದಿಮೂರನೇ ಪ್ರಶ್ನೆ ಇತ್ತು. ಸೊ ಬಾಲಕಾರ್ಮಿಕತನವನ್ನ ಹೋಗಲಾಡಿಸುವ ಸಲುವಾಗಿ. ಹದಿನಾಲ್ಕು, ಬಾವಿ ನೀರಾವರಿ ಅತಿ ಪ್ರಮುಖವಾದ ನೀರಾವರಿ ಪದ್ಧತಿಯಾಗಿದೆ ಏಕೆ? ನೋಡಿ, ಬಾವಿ ನಿರ್ಮಾಣ ಮತ್ತು ನಿರ್ವಹಣೆ ಸುಲಭ, ಅತಿ ಹೆಚ್ಚು ಕ್ಷೇತ್ರಕ್ಕೆ ನೀರಾವರಿಯನ್ನು ಒದಗಿಸಬಹುದು, ಆದ್ದರಿಂದ ಬಾವಿ ನೀರಾವರಿ ಪ್ರಮುಖ ಆಗದ.
ಇನ್ನು ಕೋಶೀಯ ಅಥವಾ ವಿತ್ತೀಯ ನೀತಿ ಅಂದರೇನು? ಆಲ್ರೆಡಿ ನಾವು ಈ ಕ್ವಶನ್ಸನ್ನು ಹೇಳಿದ್ದೇವೆ. ಸರ್ಕಾರದ ಆದಾಯ, ವೆಚ್ಚ ಮತ್ತು ಸಾಲಗಳಿಗೆ ಸಂಬಂಧಿಸಿದಂತೆ ಕಾಲಕಾಲಕ್ಕೆ ಅನುಸರಿಸುವ ನೀತಿಯೇ ಕೋಶೀಯ ನೀತಿ. ಇನ್ನು ನೆಕ್ಸ್ಟ್, ಟೆಲಿಶಾಪಿಂಗ್ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಜನಪ್ರಿಯವಾಗಿದೆ ಏಕೆ ಅಂತ ಕೇಳಿದರೆ, ಮನೆಯಲ್ಲೇ ಕುಳಿತು ಬೇಕಾದ ವಸ್ತು ಸೇವೆಗಳನ್ನು ಪಡೆದುಕೊಳ್ಳಬಹುದಾದ್ದರಿಂದ ಟೆಲಿಶಾಪಿಂಗ್ ಹೆಚ್ಚು ಜನಪ್ರಿಯ ಆಗದ. ಇನ್ನು ಟೂ ಮಾರ್ಕ್ಸ್ ಕ್ವಶನ್ಸಲ್ಲಿ ಭಾರತದಲ್ಲಿ ಸಾಕ್ಷರತೆಯನ್ನು ವೃದ್ಧಿಸಲು ಸರ್ಕಾರ ಹೇಗೆ ಪ್ರಯತ್ನವನ್ನು ಮಾಡ್ತಾ ಇದೆ? ಇಲ್ಲಿ ನೋಡಿ, ಸೊ ಫಸ್ಟ್ ಆಫ್ ಆಲ್ ಸರ್ವ ಶಿಕ್ಷಣ ಅಭಿಯಾನ ಜಾರಿ, ಸಂವಿಧಾನದ ಇಪ್ಪತ್ತೊಂದು ಎ ವಿಧಿ ಶಿಕ್ಷಣವನ್ನು ಮೂಲಭೂತ ಹಕ್ಕನ್ನಾಗಿ ಮಾಡದ, ಎರಡು ಸಾವಿರದ ಒಂಬತ್ತರಲ್ಲಿ ಶಿಕ್ಷಣ ಹಕ್ಕು ಕಾಯ್ದೆ ಜಾರಿ, ಕೂಲಿಯಿಂದ ಶಾಲೆಗೆ ಕಾರ್ಯಕ್ರಮ, ಆಮೇಲೆ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ನೀತಿ ಜಾರಿ ಮಾಡದ. ಇನ್ನೊಂದು ಪ್ರಶ್ನೆ ಇದೆ, ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯು ಹೇಗೆ ರಚನೆಗೊಂಡಿದೆ ಅಂತ ಕೇಳಿದ್ದಾರೆ. ಉತ್ತರ ನೋಡಿ, ಇದು ಸಚಿವ ಸಂಪುಟದ ಮಾದರಿಯಲ್ಲಿದೆ. ಒಟ್ಟು ಹದಿನೈದು ಸದಸ್ಯ ರಾಷ್ಟ್ರಗಳಿದಾವೆ. ಐದು ರಾಷ್ಟ್ರಗಳು ಖಾಯಂ, ಹತ್ತು ರಾಷ್ಟ್ರಗಳು ಹಂಗಾಮಿ ಸದಸ್ಯತ್ವ. ಖಾಯಂ ಸದಸ್ಯ ರಾಷ್ಟ್ರಗಳು ವೀಟೋ ಅಧಿಕಾರವನ್ನು ಹೊಂದಿದೆ. ಸಚಿವಾಲಯದ ಕಾರ್ಯದರ್ಶಿಯವರ ನೇಮಕಕ್ಕೆ ಇವರು ಏನ್ ಮಾಡ್ತಾರಪ್ಪ ಅಂದ್ರೆ ಶಿಫಾರಸನ್ನ ಮಾಡ್ತಾರೆ ಅನ್ನೋದನ್ನ ಬರಿಬೇಕಿತ್ತು. ಇನ್ನ ಕೂಲಿ ಸಹಿತ ದುಡಿಮೆಯು ಕೂಲಿ ರಹಿತ ದುಡಿಮೆಗಿಂತ ಹೇಗೆ ಭಿನ್ನವಾಗಿದೆ? ಇಲ್ಲಿ ವ್ಯತ್ಯಾಸವನ್ನ ಬರಿಬೇಕಿತ್ತು. ಕೂಲಿ ಸಹಿತ ದುಡಿಮೆ ಕೂಲಿ ಸಂಬಳ ಅಥವಾ ಆರ್ಥಿಕ ಪ್ರತಿಫಲ ಪಡೆಯುವ ದುಡಿಮೆ. ಕೂಲಿ ರಹಿತ ಕೂಲಿ ಸಂಬಳ ಆರ್ಥಿಕ ಪ್ರತಿಫಲ ಪಡೆಯದೇ ಇರುವ ಚಟುವಟಿಕೆ. ಕೂಲಿ ಸಹಿತ ದುಡಿಮೆಗೆ ಕಟ್ಟಡ ಕಾರ್ಮಿಕರು, ಉಪನ್ಯಾಸಕರು ಉದಾಹರಣೆ. ಕೂಲಿ ರಹಿತಕ್ಕೆ ತಾಯಿ ಮಾಡೋ ಕ್ರಿಯೆ, ಆತ್ಮ ಸಂತೋಷಕ್ಕಾಗಿ ಚಿತ್ರವನ್ನ ಕಲಾಕಾರ ಬಿಡಿಸೋದು. ನೆಕ್ಸ್ಟ್ ಕ್ವಶನ್, ಎಸ್ ದೊಂಬಿಗಳನ್ನ ಹೇಗೆ ನಿಯಂತ್ರಿಸಬಹುದು ಅಂತ ಒಂದು ಪ್ರಶ್ನೆ ಇದೆ. ನೋಡಿ, ಅಧಿಕಾರಿಗಳ ಸಮಯ ಪ್ರಜ್ಞೆ, ಪೊಲೀಸ್ ವ್ಯವಸ್ಥೆ, ರಕ್ಷಣಾ ಪಡೆಗಳ ಬಳಕೆ, ಕಾನೂನಿನ ರಚನೆ ಅಂತಕ್ಕಂಥ ಉತ್ತರಗಳು ಇತ್ತು. ಇನ್ನು ಜುನಾಗಢ ಸಂಸ್ಥಾನವನ್ನ ಭಾರತ ಒಕ್ಕೂಟಕ್ಕೆ ಹೇಗೆ ವಿಲೀನಗೊಳಿಸಿದ್ರು? ನೋಡಿ, ಇದರ ನವಾಬನಾದ ಮೆಹಬತ್ ಖಾನ್ ತನ್ನ ಸಂಸ್ಥಾನವನ್ನ ಪಾಕಿಸ್ತಾನಕ್ಕೆ ಸೇರಲು ಇಚ್ಛಿಸಿ ವಿಲೀನೀಕರಣಕ್ಕೆ ಕಾನೂನಿಗೆ ಸಹಿ ಹಾಕ್ತಾನೆ. ಆಗ ಪ್ರಜೆಗಳೇ ಆತನ ವಿರುದ್ಧ ಬೀದಿಗಿಳ್ತಾರೆ. ಇದನ್ನ ಸಹಿಸಲಾಗದೆ, ಎದುರಿಸಲಾಗದೆ ನವಾಬ ರಾಜ್ಯ ಬಿಟ್ಟು ಪಲಾಯನವನ್ನ ಹೋಗ್ತಾನೆ. ಆಗ ಅಲ್ಲಿನ ದಿವಾನರು ಭಾರತ ಸರ್ಕಾರಕ್ಕೆ ಮಾಡಿದ ಮನವಿ ಆಧರಿಸಿ ಸೈನ್ಯವನ್ನ ಕಳಿಸಿ ಶಾಂತಿ ಸ್ಥಾಪನೆ ಮಾಡಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಜುನಾಗಢನ್ನ ಭಾರತದ ಒಕ್ಕೂಟಕ್ಕೆ ಸೇರ್ಪಡೆಯನ್ನ ಮಾಡ್ಕೋತಾರೆ. ಇನ್ನ ಎಸ್ ಬ್ರಿಟಿಷ್ ಕಾಲದ ಆಡಳಿತ ವ್ಯವಸ್ಥೆಯಲ್ಲಿ ಭಾರತೀಯ ಸೈನ್ಯವು ಬ್ರಿಟಿಷರಿಗೆ ಆಧಾರ ಸ್ತಂಭವಾಗಿತ್ತು, ಸಮರ್ಥಿಸಿರಿ. ನೋಡಿ, ಏನ್ ಬರಿಬೇಕಾಗಿತ್ತಂದ್ರೆ ಭಾರತೀಯರನ್ನೇ ಸೈನ್ಯದಲ್ಲಿ ಸೇರಿಕೊಂಡು ಅವರ ನೆರವಿನಿಂದಲೇ ಬ್ರಿಟಿಷರು ಭಾರತವನ್ನು ತಮ್ಮ ಅಧೀನಕ್ಕೆ ತೆಗೆದುಕೊಂಡ್ರು. ಭಾರತದ ಒಳಗಡೆಯ ತಮ್ಮ ವಿರೋಧ ಶಕ್ತಿಗಳಿಂದ ತಮ್ಮ ಸಾಮ್ರಾಜ್ಯವನ್ನ ರಕ್ಷಿಸಿಕೊಂಡ್ರು. ಅಧಿಕಾರಿಗಳೇ ಬ್ರಿಟಿಷರಾಗಿದ್ರು. ಬಹುತೇಕ ಭಾರತೀಯ ಸೈನಿಕರು ಕೂಲಿ ಸೈನಿಕರೇ ಆಗಿದ್ದರು. ಇನ್ನ ಭಾರತೀಯರಿಗೆ ಲಭಿಸುತ್ತಿದ್ದ ಅತ್ಯುನ್ನತ ಹುದ್ದೆ ಎಂದರೆ ಅದು ಕೇವಲ ಸುಬೇದಾರ ಮಾತ್ರ ಅನ್ನೋದನ್ನು ನೀವೇನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಬರಿಬೇಕಾಗಿತ್ತು ಅನ್ನೋದು ಉತ್ತರ ಇತ್ತು. ಇನ್ನು ನೆಕ್ಸ್ಟ್ ಏನ್ ಕೇಳಿದಾರಪ್ಪ ಅಂತಂದ್ರೆ ಮುಂದೆ ಇರ್ತಕ್ಕಂಥ ಪ್ರಶ್ನೆ, ಎಸ್, ಭಾರತದ ವ್ಯವಸಾಯ ಮಾನ್ಸೂನ್ ಜೊತೆಯಲ್ಲಿ ಆಡೋ ಜೂಜಾಟವಾಗಿದೆ ಹೇಗೆ? ನೋಡಿ, ಭಾರತ ಜನರ ಮುಖ್ಯ ಉದ್ಯೋಗ ಕೃಷಿ. ಇನ್ನು ಭಾರತದ ಕೃಷಿ ನೈಋತ್ಯ ಮಾನ್ಸೂನ್ ಮಾರುತಗಳನ್ನು ಅವಲಂಬಿಸಿದೆ. ಈ ಮಳೆ ವಿಫಲವಾದರೆ ಬರಗಾಲ ಬರ್ತದ. ಮಳೆ ಅತಿ ಹೆಚ್ಚಾದಾಗ ಪ್ರವಾಹವನ್ನು ಸಹಿತ ಕೂಡ ಬರ್ತದ. ಇನ್ನು ಆದ್ದರಿಂದ ಭಾರತದ ವ್ಯವಸಾಯವನ್ನು ಮಾನ್ಸೂನ್ ಜೊತೆಯಲ್ಲಿ ಆಡೋ ಜೂಜಾಟ ಅಂತ ಕರೆದಿದ್ದಾರೆ. ಇನ್ನು ಭಾರತದಲ್ಲಿ ಉಂಟಾಗುತ್ತಿರುವ ಶಕ್ತಿ ಸಂಪನ್ಮೂಲಗಳ ಕೊರತೆಯನ್ನು ನೀಗಿಸಲು ಹಲವಾರು ಪರಿಹಾರಗಳನ್ನು ಕೈಗೊಳ್ಳೋದು ಅವಶ್ಯಕವಾಗಿದೆ ಏಕೆ? ನೋಡಿ, ಭಾರತದಲ್ಲಿ ಹೆಚ್ಚಾಗಿ ಮುಗಿದು ಹೋಗುವ ಸಂಪನ್ಮೂಲಗಳನ್ನು ಬಳಸ್ತಾ ಇದ್ದೀವಿ. ಆಮೇಲೆ ಇವುಗಳ ಉತ್ಪಾದನೆ ಕಡಿಮೆ ಇದ್ದು ವಿದೇಶಗಳಿಂದ ಆಮದುಗಳನ್ನು ಮಾಡಿಕೊಳ್ತಾ ಇದ್ದೀವಿ. ಇದರಿಂದ ರಾಷ್ಟ್ರೀಯ ಆದಾಯದ ಮೇಲೆ ಪರಿಣಾಮ ಬೀರ್ತಾ ಇದೆ. ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳ ಉಪಯೋಗ ಅನಿವಾರ್ಯ ಆಗಿದೆ. ಈ ಮುಗಿಯದೇ ಇರುವ ಸಂಪನ್ಮೂಲಗಳ ಶೋಧನೆ ಮತ್ತು ಬಳಕೆಗೆ ಪಂಚವಾರ್ಷಿಕ ಯೋಜನೆಗಳಲ್ಲಿ ಸಾಕಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಆದ್ದರಿಂದ ಪರಿಹಾರ ಕೈಗೊಳ್ಳುವುದು ಅತಿ ಅವಶ್ಯಕನೇ ಆಗದ. ಗ್ರಾಮೀಣ ಜನರು ನಗರಗಳಿಗೆ ವಲಸೆ ಹೋಗೋದನ್ನು ತಪ್ಪಿಸಬಹುದಾಗಿದೆ ಹೇಗೆ? ನೋಡಿ, ಗುಡಿ ಕೈಗಾರಿಕೆಗಳಿಗೆ ಪ್ರೋತ್ಸಾಹ ಕೊಡಬೇಕು, ಕೃಷಿ ಅಭಿವೃದ್ಧಿ ಪಡಿಸಬೇಕು, ಉದ್ಯೋಗಾವಕಾಶ ಹೆಚ್ಚಳ, ಗ್ರಾಮೀಣ ಪ್ರದೇಶದಲ್ಲಿ ಕೈಗಾರಿಕೆ ಸ್ಥಾಪನೆ, ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು. ಇನ್ನು ಹಣದ ಉಳಿತಾಯಕ್ಕೆ ಅಂಚೆ ಕಚೇರಿಗಳು ಹೇಗೆ ಸಹಾಯಕವಾಗಿದ್ದಾವೆ? ನೋಡಿ, ಅಲ್ಲಿ ರಾಷ್ಟ್ರೀಯ ಉಳಿತಾಯ ಪತ್ರಗಳು, ಅಂಚೆ ಉಳಿತಾಯ ಪತ್ರಗಳು, ಕಿಸಾನ್ ವಿಕಾಸ್ ಪತ್ರಗಳು, ಮಾಹೆಯಾರು ತಿರುಠೇವಣಿಗಳು, ಅಂಚೆ ವಿಮೆ, ನಿವೃತ್ತಿ ವೇತನ, ಹಣ ವರ್ಗಾವಣೆ ಮೊದಲಾದ ಒಂದು ಸೌಲಭ್ಯಗಳು ಅಂಚೆ ಕಚೇರಿಗಳಲ್ಲಿ ಇದಾವ ಅಂತ ಬರಿಬೇಕಿತ್ತು. ತ್ರೀ ಮಾರ್ಕ್ ಕ್ವಶನ್ಸ್. ಗ್ರಾಹಕರಿಗೆ ಬ್ಯಾಂಕುಗಳು ಹೇಗೆ ಸೇವೆ ಸಲ್ಲಿಸ್ತಾ ಇದ್ದಾವೆ? ನೋಡಿ, ಠೇವಣಿ ಅಂಗೀಕಾರ, ಸಾಲ ನೀಡೋದು, ಹಣದ ವರ್ಗಾವಣೆ, ಭದ್ರತಾ ಕಪಾಟು, ವಿದೇಶಿ ವಿನಿಮಯ ವ್ಯವಹಾರ, ಎ ಟಿ ಎಂ ಕಾರ್ಡ್ ವಿತರಣೆ, ಇ ಬ್ಯಾಂಕಿಂಗ್ ಸೇವೆ, ಸಲಹೆಗಳ ಜವಾಬ್ದಾರಿ. ಇನ್ನು ಒಬ್ಬ ಉದ್ಯಮಶೀಲನಾಗಲು ಯಾವ ಗುಣಗಳನ್ನು ಹೊಂದಿರಬೇಕು ಅಂತ ಕೇಳಿದ್ದಾರೆ. ಉದ್ಯಮಶೀಲತೆಯ ಗುಣಗಳು: ಸೃಜನಾತ್ಮಕತೆ, ನಾಯಕತ್ವ, ಗುಂಪು ಕಟ್ಟುವಿಕೆ, ಹೊಸ ಪದ್ಧತಿಗಳನ್ನು ರೂಢಿಗೆ ತರೋದು, ನಷ್ಟಭರಿತಕ್ಕೆ ಸಿದ್ಧ, ಗುರಿ ಮುಟ್ಟುವಿಕೆ, ವಚನಬದ್ಧತೆ, ಕ್ರಿಯಾತ್ಮಕತೆ. ಇನ್ನು ಬಕ್ಸಾರ್ ಕದನ ಬ್ರಿಟಿಷರ ಈಸ್ಟ್ ಇಂಡಿಯಾ ಕಂಪನಿ ಮೇಲೆ ಬೀರಿದ ಪರಿಣಾಮ ಏನು? ನೋಡಿ, ಕಂಪನಿಗೆ ಬಂಗಾಳದ ಮೇಲಿನ ದಿವಾನಿ ಹಕ್ಕ ಎರಡನೇ ಶಾ ಆಲಂ ಕೊಡ್ತಾನೆ. ಶಾ ಆಲಂ ವಾರ್ಷಿಕ ಇಪ್ಪತ್ತಾರು ಲಕ್ಷ ರೂಪಾಯಿ ಪಡೆದು ಬಂಗಾಳದ ಮೇಲಿನ ತನ್ನ ಹಕ್ಕನ್ನು ಬಿಟ್ಟು ಕೊಡ್ತಾನೆ. ಶುಜ್ ಉದ್ ದೌಲ್ ಕಂಪನಿಗೆ ಯುದ್ಧ ನಷ್ಟ ಪರಿಹಾರವಾಗಿ ಬಂಗಾಳದ ಎಸ್ ಐವತ್ತು ಲಕ್ಷ ರೂಪಾಯಿ ಕೊಡ್ತಾನೆ. ಈ ಮೀರ್ ಜಾಫರನಿಗೆ ಮಗನಿಗೆ ವಿಶ್ರಾಂತಿ ವೇತನ ನೀಡಿ ಬಂಗಾಳದ ಪೂರ್ಣ ಆಡಳಿತ ಕಂಪನಿ ನೋಡ್ತದ. ಸೊ ಬ್ರಿಟಿಷರು ಬಂಗಾಳ, ಬಿಹಾರ ಮತ್ತೆ ಒರಿಸ್ಸಾದ ನಿಜವಾದ ಒಡೆಯರೇ ಆಗ್ತಾರೆ. ಇನ್ನು ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಕ್ರಾಂತಿಕಾರರ ಹೋರಾಟದ ವಿಧಾನಗಳು ಹೇಗೆ ಭಿನ್ನವಾಗಿದ್ದವು ಅಂತ ಪ್ರಶ್ನೆ ಇದೆ.
ಸೊ ನೋಡಿ, ಕ್ರಾಂತಿಕಾರಿಗಳು ಪೂರ್ಣ ಸ್ವಾತಂತ್ರ್ಯದ ಕನಸನ್ನ ಕಂಡಿದ್ದವರು. ಬ್ರಿಟಿಷರನ್ನ ಹಿಂಸಾತ್ಮಕ ಮಾರ್ಗದಿಂದ ಮಾತ್ರ ಭಾರತದಿಂದ ಓಡಿಸಬೇಕು ಅಂತ ತಿಳಿದಿದ್ರು. ಇವರು ರಹಸ್ಯ ಸಂಘಗಳ ಮೂಲಕ ಹಣಕಾಸು, ಶಸ್ತ್ರಾಸ್ತ್ರ ಸಂಗ್ರಹ, ಕ್ರಾಂತಿಕಾರಿಗಳ ತರಬೇತಿ ನೀಡ್ತಿದ್ರು. ತಮ್ಮ ಗುರಿ ಸಾಧನೆಗಾಗಿ ಬಾಂಬ್ ಮತ್ತು ಬಂದೂಕುಗಳನ್ನು ಪ್ರಯೋಗ ಮಾಡಿದ್ರು. ಅನುಶೀಲನ ಸಮಿತಿ ಮತ್ತು ಅಭಿನವ ಭಾರತ ಇವು ರಹಸ್ಯಾತ್ಮಕ ಸಂಘಗಳಾಗಿದ್ದವು. ಕ್ರಾಂತಿಕಾರಿಗಳನ್ನ ಕೊಲೆ ಆರೋಪದ ಮೇಲೆ ಬಂಧಿಸಿ ಜೀವಾವಧಿ ಶಿಕ್ಷೆಯನ್ನ ನೀಡಿದ್ರು. ಇನ್ನು ಇಪ್ಪತ್ತೇಳನೇ ಪ್ರಶ್ನೆ, ಸಾರಿಗೆ ಒಂದು ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ನಿರ್ವಹಿಸುವ ಪಾತ್ರ ಮಹತ್ವದ್ದಾಗಿದೆ ಹೇಗೆ ಅಂತ ಕೇಳಿದ್ದಾರೆ. ಇಲ್ಲಿ ಸಾರಿಗೆ ಮಹತ್ವ ಬರೀಬೇಕು. ಸಾರಿಗೆ ಸ್ಥಳ ಮತ್ತು ಸಮಯದ ಉಪಯುಕ್ತತೆ ಒದಗಿಸ್ತದೆ, ಮಾರುಕಟ್ಟೆಯ ವಿಸ್ತರಣೆಗೆ ಸಹಾಯಕ, ಕೃಷಿ ಮತ್ತು ಕೈಗಾರಿಕೆಗಳ ಅಭಿವೃದ್ಧಿಗೆ ಸಹಾಯಕ, ಗ್ರಾಮ ಅಭಿವೃದ್ಧಿ, ರಸ್ತೆ ಸಾರಿಗೆ, ರೈಲು ಸಾರಿಗೆಗೆ ಪೂರಕ, ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸಂಪರ್ಕ, ವಸ್ತುಗಳನ್ನು ಉತ್ಪಾದನಾ ಸ್ಥಳಗಳಿಂದ ಬೇಡಿಕೆ ಸ್ಥಳಕ್ಕೆ ಸಾಗಾಣಿಕೆ, ಜನರಿಗೆ ಉದ್ಯೋಗವನ್ನು ಒದಗಿಸಿದಾವೆ. ಇನ್ನು ಭಾರತದ ಕೈಗಾರಿಕೆಗಳ ಸ್ಥಾನೀಕರಣವು ಹಲವು ಅಂಶಗಳಿಂದ ಪ್ರಭಾವಿತವಾಗಿದೆ ಹೇಗೆ? ಸೊ ಇಲ್ಲಿ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರೋ ಅಂಶಗಳು ಕಚ್ಚಾ ವಸ್ತು ಸರಬರಾಜು, ಶಕ್ತಿ ಸಂಪನ್ಮೂಲ ಪೂರೈಕೆ, ಸಾರಿಗೆ ಮತ್ತು ಸಂಪರ್ಕ ವ್ಯವಸ್ಥೆ, ಮಾರುಕಟ್ಟೆ ಸೌಲಭ್ಯ, ಬಂಡವಾಳ, ಕಾರ್ಮಿಕರ ದೊರೆಯುವಿಕೆ, ನೀರು ದೊರೆಯುವಿಕೆ, ಸೂಕ್ತ ವಾಯುಗುಣ, ಸರ್ಕಾರದ ನೀತಿ ನಿಯಮಗಳು. ಇನ್ನು ಸಾರ್ವಜನಿಕ ಹಣಕಾಸಿನ ಮಹತ್ವವನ್ನು ಕೇಳಿದಾರೆ ಇಪ್ಪತ್ತೆಂಟನೇ ಪ್ರಶ್ನೆ. ಇದು ಸರ್ಕಾರದ ಕೋಶೀಯ ನೀತಿಯ ಮೂಲಕ ನೈಸರ್ಗಿಕ ಸಂಪತ್ತು, ಶ್ರಮ ಮತ್ತು ಬಂಡವಾಳವನ್ನು ಉತ್ಪಾದಕರ ನಡುವೆ ಸಮನಾಗಿ ಹಂಚಿಕೆ ಮಾಡ್ತದೆ. ಇದರ ಮೂಲಕ ಉತ್ಪಾದನೆ ಗರಿಷ್ಠ ಮಟ್ಟಕ್ಕೆ ಏರ್ತದೆ. ಈ ಉತ್ಪಾದನೆಯಾದ ಆದಾಯ ಎಲ್ಲ ಪ್ರಜೆಗಳಿಗೆ ಸಮಾನವಾಗಿ ಹಂಚಿಕೆ ಮಾಡ್ತದೆ. ಎಲ್ಲ ಜನ ಶಾಂತಿ ಮತ್ತು ನೆಮ್ಮದಿಯಿಂದ ಬದುಕುವಂತೆ ಮಾಡ್ತದೆ. ಇದರಿಂದ ಪ್ರಜೆಗಳ ಕಲ್ಯಾಣ ಹೆಚ್ಚಳವಾಗಿ ದೇಶದ ಆರ್ಥಿಕ ಅಭಿವೃದ್ಧಿ ಆಗ್ತದೆ. ಅರ್ಥವ್ಯವಸ್ಥೆ ಎಲ್ಲ ಕ್ಷೇತ್ರಗಳು ಸಮತೋಲನವಾಗಿ ಅಭಿವೃದ್ಧಿ ಹೊಂದುವಂತೆ ಕ್ರಮ ಕೈಗೊಳ್ಳುತ್ತದೆ. ಬಡತನ, ನಿರುದ್ಯೋಗ ಹೋಗಲಾಡಿಸಲು ಪರಿಣಾಮ ಕಾರ್ಯಕ್ರಮಗಳ ಜಾರಿ ಮಾಡ್ತದೆ. ಇನ್ನು ಸುಗ್ಗಿ ಪೂರ್ವ ಹಾಗೂ ಸುಗ್ಗಿ ನಂತರದ ತಂತ್ರಜ್ಞಾನ ಹಸಿರು ಕ್ರಾಂತಿಯನ್ನು ಹೇಗೆ ಉಂಟು ಮಾಡಿತು ವಿವರಿಸಿರಿ. ಇಲ್ಲಿ ಸುಗ್ಗಿ ಪೂರ್ವ ತಂತ್ರಜ್ಞಾನದಲ್ಲಿ ಏನ್ ಬರಿಬೇಕು? ಯೋಜಿತ ನೀರಾವರಿ ವ್ಯವಸ್ಥೆ, ಸುಧಾರಿತ ಬೀಜಗಳ ಬಳಕೆ, ಕ್ರಿಮಿನಾಶಕಗಳ ಬಳಕೆ, ರಾಸಾಯನಿಕ ಗೊಬ್ಬರಗಳ ಬಳಕೆ. ಸುಗ್ಗಿ ನಂತರದ ತಂತ್ರಜ್ಞಾನದಲ್ಲಿ ಮಳೆ ಕೊಯ್ಲಿನ ನಂತರ ಉತ್ಪನ್ನದ ಸಾಗಾಣಿಕೆ, ಸಂಗ್ರಹಣೆ, ಮಾರಾಟ ಮೊದಲಾದ ವೈಜ್ಞಾನಿಕ ಕ್ರಮಗಳನ್ನು ಬಳಸುವುದು. ಇನ್ನು ಮೈಸೂರು ಸಂಸ್ಥಾನದ ಅಭಿವೃದ್ಧಿಯಲ್ಲಿ ದಿವಾನ್ ಕೆ ಶೇಷಾದ್ರಿ ಅಯ್ಯರ್ ಪ್ರಮುಖ ಪಾತ್ರ ವಹಿಸಿದ್ದರು, ಸ್ಪಷ್ಟೀಕರಿಸಿ. ಇಲ್ಲಿ ಹದಿನೆಂಟುನೂರ ಎಂಬತ್ಮೂರರಲ್ಲಿ ಕೆ ಶೇಷಾದ್ರಿ ಅಯ್ಯರ್ ಮೈಸೂರು ದಿವಾನದ ಸಂಸ್ಥಾ ಎಸ್ ದಿವಾನರಾಗಿದ್ದರು. ಸಿವಿಲ್ ಸರ್ವಿಸ್ ಪರೀಕ್ಷೆ ಆರಂಭ, ದೇಶದ ಹಣಕಾಸಿನ ಸ್ಥಿತಿ ಉತ್ತಮ, ಹೊಸ ರೈಲು ಮಾರ್ಗ ರಚನೆ, ನೀರಾವರಿ ವ್ಯವಸಾಯಕ್ಕೆ ಹೆಚ್ಚಿನ ಗಮನ, ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಮೈಸೂರಿನ ಮಹಾರಾಣಿ ಬಾಲಿಕಾ ಪ್ರೌಢಶಾಲೆ ಆರಂಭ, ಅಭಿನವ ಕಾಳಿದಾಸ ಎಂದೇ ಖ್ಯಾತಿಯಾದ ಬಸಪ್ಪ ಶಾಸ್ತ್ರಿಗಳಿಗೆ ಆಶ್ರಯ ನೀಡಿದ್ರು. ಇನ್ನು ಆನಿ ಬೆಸೆಂಟರು ಥಿಯೋಸಾಫಿಕಲ್ ಸೊಸೈಟಿಯ ಕಾರ್ಯಚಟುವಟಿಕೆಗಳಿಗೆ ನವ ಚೈತನ್ಯ ನೀಡಿದರು, ದೃಢೀಕರಿಸಿ.
ಭಾರತದಲ್ಲಿ ಥಿಯೋಸಾಫಿಕಲ್ ಥಿಯೋಸಾಫಿಕಲ್ ಸೊಸೈಟಿಯನ್ನು ಜನಪ್ರಿಯ ಮಾಡಿದವರೇ ಆನಿ ಬೆಸೆಂಟ್. ಉಪನ್ಯಾಸಗಳ ಮೂಲಕ ಭಾರತದ ಎಸ್ ಸಂಸ್ಕೃತಿಯ ಬಗ್ಗೆ ಅಭಿಮಾನ ಬಿತ್ತಿದ್ರು. ಸಮಾಜದಲ್ಲಿ ವಿಶ್ವ ಸೋದರತೆಯನ್ನು ಮತ್ತು ಸಾಮರಸ್ಯವನ್ನು ಸಾಧಿಸಲು ಪ್ರಯತ್ನ, ಸ್ವಾತಂತ್ರ್ಯ ಚಳವಳಿಯನ್ನು ವ್ಯಾಪಕವಾಗಿ ಬೆಂಬಲ, ನ್ಯೂ ಇಂಡಿಯಾ ಪತ್ರಿಕೆ ಆರಂಭ, ಹೋಮ್ ರೂಲ್ ಚಳವಳಿ ಆರಂಭ. ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷೆ. ಭಾರತೀಯ ತಾತ್ವಿಕತೆಗೆ ಮತ್ತು ಸ್ವಾತಂತ್ರ್ಯ ಚಳವಳಿಗೆ ಅಪಾರ ಕೊಡುಗೆಯನ್ನು ಅವ್ರು ಏನು ಮಾಡ್ತಾರಪ್ಪ ಅಂದರೆ ನೀಡ್ತಾರೆ. ಇನ್ನು ಮುಂದೆ ಭಾರತ ಮತ್ತು ರಷ್ಯಾದೊಂದಿಗಿನ ಸಂಬಂಧದ ಮೇಲೆ ಒಂದು ಪ್ರಶ್ನೆ ಇತ್ತು. ಇಲ್ಲಿ ನೋಡಿ, ಭಾರತ ರಷ್ಯಾದೊಂದಿಗೆ ಉತ್ತಮ ಸಂಬಂಧವನ್ನೇ ಹೊಂದಿದೆ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಭಾರತ ಮತ್ತು ರಷ್ಯಾ ಇಪ್ಪತ್ತು ವರ್ಷಗಳ ಶಾಂತಿ, ಮೈತ್ರಿ ಮತ್ತು ಸಹಕಾರದ ಒಪ್ಪಂದಕ್ಕೆ ಸಹಿ ಹಾಕಿದಾವೆ. ಭಾರತದ ಭಿಲಾಯಿ ಮತ್ತು ಬೊಕಾರೋ ಉಕ್ಕಿನ ಕಾರ್ಖಾನೆಗಳಿಗೆ ಸೋವಿಯತ್ ರಷ್ಯಾ ಸಹಕಾರ, ನಮ್ಮ ರಾಷ್ಟ್ರದ ಕೈಗಾರಿಕೆ ಮತ್ತು ವಾಣಿಜ್ಯ ಕ್ಷೇತ್ರಗಳ ಬೆಳವಣಿಗೆಗೆ ನೆರವು, ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯಲ್ಲಿ ಭಾರತಕ್ಕೆ ಖಾಯಂ ಸದಸ್ಯತ್ವ ಸಿಗಬೇಕು ಅಂತ ರಷ್ಯಾ ವಾದವನ್ನ ಮಾಡ್ತಾ ಇದೆ ಅನ್ನೋದನ್ನ ಬರಿಬೇಕಿತ್ತು. ಎಸ್, ಮುಂದಿನ ಪ್ರಶ್ನೆ ಇದೆ, ಭಾರತದಲ್ಲಿ ನಿರುದ್ಯೋಗ ಸಮಸ್ಯೆ ಕಂಡು ಬಂದಿದೆ ಏಕೆ ಅಂತ ಪ್ರಶ್ನೆ ಇದೆ. ಇಲ್ಲಿ ನಿರುದ್ಯೋಗಕ್ಕೆ ಕಾರಣಗಳನ್ನು ಬರಿಬೇಕಿತ್ತು. ಅತಿಯಾದ ಜನಸಂಖ್ಯೆ, ಯಾಂತ್ರೀಕರಣ, ಅತಿಯಾದ ಶ್ರಮ ವಿಭಜನೆ, ಸಾಮಾಜಿಕ ಅಸಮಾನತೆ, ಬಂಡವಾಳ ಕೊರತೆ ಮತ್ತು ಅನಕ್ಷರತೆ. ಇನ್ನು ನಿತ್ಯ ಹರಿದ್ವರ್ಣ ಅರಣ್ಯಗಳು ಮರುಭೂಮಿ ಅರಣ್ಯಗಳಿಗಿಂತ ಹೇಗೆ ಭಿನ್ನ, ವ್ಯತ್ಯಾಸವನ್ನು ಬರಿಬೇಕು. ನಿತ್ಯ ಹರಿದ್ವರ್ಣ ಅರಣ್ಯ, ಮರುಭೂಮಿ ಅರಣ್ಯ. ನಿತ್ಯ ಹರಿದ್ವರ್ಣದಲ್ಲಿ ಎರಡು ನೂರ ಐವತ್ತು ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ, ಮರುಭೂಮಿಯಲ್ಲಿ ಐವತ್ತು ಸೆಂಟಿಮೀಟರ್ಗಿಂತ ಕಡಿಮೆ ಮಳೆ. ನಿತ್ಯ ಹರಿದ್ವರ್ಣ ಅರಣ್ಯ ಕಂಡುಬರೋದು ಪಶ್ಚಿಮ ಘಟ್ಟ ಮತ್ತು ಈಶಾನ್ಯ ರಾಜ್ಯ, ಮರುಭೂಮಿ ಅರಣ್ಯ ಕಂಡುಬರೋದು ರಾಜಸ್ಥಾನ್ ಮತ್ತು ಪಂಜಾಬ್. ನಿತ್ಯ ಹರಿದ್ವರ್ಣದ ಕಾಡುಗಳು ಎತ್ತರವಾದ ಮರವಾಗಿದ್ದು ದಟ್ಟವಾದ ಮರ ಇರ್ತವೆ. ಸೊ ಮರುಭೂಮಿ ಅರಣ್ಯಗಳು ಕುರುಚಲು ಜಾತಿಯ ಸಸ್ಯವರ್ಗ, ಮುಳ್ಳು ಕಂಟಿ ಇರ್ತವೆ. ನಿತ್ಯ ಹರಿದ್ವರ್ಣ ಮರಗಳು ಸದಾ ಹಸಿರು, ಮರುಭೂಮಿ ಅರಣ್ಯಗಳು ಕೆಲವು ವೇಳೆ ಒಣಗಿದಂತೆ ನಮಗೆ ಕಾಣ್ತವೆ. ಇನ್ನು ನಾಲ್ಕು ಮಾರ್ಕ್ಸ್ ಕ್ವಶನ್ ಅಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ವಿವರಿಸಿರಿ ಅಂತ ಕೇಳಿದ್ದಾರೆ. ನೋಡಿ, ಸೊ ಇಲ್ಲೆಲ್ಲ ಪಾಯಿಂಟ್ಸ್ ಇದಾವೆ. ಈ ರೌಲತ್ ಕಾಯ್ದೆಯನ್ನು ವಿವರಿ ವಿರೋಧ ಮಾಡಿ ಪಂಜಾಬ್ನಲ್ಲಿ ಚಳವಳಿ ವ್ಯಾಪಕವಾಗಿ ಹರಡ್ತದೆ. ಸುಮಾರು ಇಪ್ಪತ್ತು ಸಾವಿರ ಜನ ಅಮೃತ್ಸರದ ಜಲಿಯನ್ ವಾಲಾಬಾಗ್ನಲ್ಲಿ ಈ ರೌಲತ್ ಕಾಯ್ದೆಯನ್ನು ವಿರೋಧಿಸಿ ಹತ್ತೊಂಬತ್ತು ನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರರಂದು ಸಭೆ ಸೇರ್ತಾರೆ. ಸುತ್ತಲೂ ಎತ್ತರವಾದ ಗೋಡೆಗಳಿಂದ ಕಿರಿದಾದ ಪ್ರದೇಶಗಳಿಂದ ಕೂಡಿದ ಜಲಿಯನ್ ವಾಲಾಬಾಗ್ನಲ್ಲಿ ಸಭೆ ಶಾಂತಿಯುತವಾಗಿ ನಡೀತದೆ. ತನ್ನ ಸೈನ್ಯದೊಂದಿಗೆ ಬಂದ ಜನರಲ್ ಡಯರ್ ಯಾವ ಮುನ್ಸೂಚನೆ ನೀಡದೆ ಸಭೆ ಸೇರಿದ್ದ ಜನರ ಮೇಲೆ ಗುಂಡಿನ ದಾಳಿ ಮಾಡ್ತಾನೆ. ಮುನ್ನೂರ ಎಪ್ಪತ್ತೊಂಬತ್ತು ಜನ ಪ್ರಾಣ ಕಳೆದುಕೊಳ್ತಾರೆ, ಸಾವಿರಾರು ಜನ ಗಾಯ. ಇದೇ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ. ಸರ್ಕಾರ ಜಲಿಯನ್ ವಾಲಾಬಾಗ್ ದುರಂತರದ ವಿಚಾರಣೆಗಾಗಿಯೇ ಹಂಟರ್ ಆಯೋಗ ನೇಮಕವನ್ನು ಮಾಡ್ತದೆ. ಭಾರತದಲ್ಲಿ ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳು ಅಂತ ಕೇಳಿದಾರೆ. ಆಲ್ರೆಡಿ ನಿಮಗೆ ಗೊತ್ತದ.
ಆಧುನಿಕತೆ, ಜಾತ್ಯತೀತತೆ, ಪ್ರಜಾಪ್ರಭುತ್ವ, ರಾಷ್ಟ್ರೀಯವಾದ ದೃಷ್ಟಿಕೋನ ಬೆಳವಣಿಗೆ, ಸ್ಥಳೀಯ ಭಾಷೆ ಮತ್ತು ಸಾಹಿತ್ಯ ರಚನೆಗೆ ಪ್ರೋತ್ಸಾಹ, ವೃತ್ತಪತ್ರಿಕೆಗಳು ಆರಂಭ, ಸಾಮಾಜಿಕ ಮತ್ತು ಧಾರ್ಮಿಕ ಚಳವಳಿ ಆರಂಭ, ಪಾಶ್ಚಾತ್ಯರ ಚಿಂತನೆಗಳು ಪ್ರಭಾವ, ಆಮೇಲೆ ಜಗತ್ತಿನಾದ್ಯಂತ ನಡೆದ ಸ್ವಾತಂತ್ರ್ಯ ಚಳವಳಿಗಳು ಭಾರತೀಯರ ಮೇಲೆ ಪ್ರಭಾವ. ಸೊ ಭಾರತೀಯರು ತಮ್ಮ ಸಾಂಸ್ಕೃತಿಕ ಪರಂಪರೆ ಅರಿತುಕೊಳ್ಳಲು ಸಾಧ್ಯ. ಮುಂದಿನ ಪ್ರಶ್ನೆ, ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ವಿಫಲವಾಯಿತು ಏಕೆ? ಅಂದ್ರೆ ಕಾರಣವಾದ ಅಂಶಗಳು ಬರಿಬೇಕು. ಇದು ಇಡೀ ಭಾರತ ತುಂಬ ವ್ಯಾಪಿಸಿರಲಿಲ್ಲ. ದೇಶದ ಬಿಡುಗಡೆಗಾಗಿ ನಡೆದದಕ್ಕಿಂತ ಸ್ವಹಿತಾಸಕ್ತಿ ಮತ್ತು ಹಕ್ಕುಗಾಗಿ ನಡೀತು. ಯೋಜಿತ ದಂಗೆ ಇರಲಿಲ್ಲ, ಸೈನಿಕರಲ್ಲಿ ಒಗ್ಗಟ್ಟಿಲ್ಲ, ಸೂಕ್ತ ಮಾರ್ಗದರ್ಶನ ಇಲ್ಲ, ಯುದ್ಧ ತಂತ್ರ ಇಲ್ಲ, ನಿಶ್ಚಿತ ಗುರಿ ಇಲ್ಲ, ದೇಶಿ ರಾಜರು ಬ್ರಿಟಿಷರಿಗೆ ನಿಷ್ಠೆಯನ್ನು ಹೊಂದಿದ್ರು. ಇನ್ನು ಚಂಡಮಾರುತಗಳು ವಿಧ್ವಂಸಕಕಾರಿಗಳು ದೃಷ್ಟೀಕರಿಸಿ. ಚಂಡಮಾರುತಗಳ ಏನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಅಲ್ಲಿ ನೀವು ಪ್ರಭಾವಗಳನ್ನ ಎಸ್ ಮಹಿಳಾ ಸ್ಥಾನಮಾನವನ್ನ ಹಿಂದೆಂದಿಗಿಂತ ಉತ್ತಮವಾಗಿದೆ ದೃಢೀಕರಿಸಿ ಅಂತ ಮೂವತ್ತಾರನೇ ಪ್ರಶ್ನೆ ಇದೆ. ಸೊ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸ್ಥಾಪನೆ, ಮಹಿಳಾ ಶಿಕ್ಷಣ, ಬಾಲ್ಯ ವಿವಾಹ ನಿಷೇಧ, ವರದಕ್ಷಿಣೆ ನಿಷೇಧ, ಮಹಿಳಾ ಆಯೋಗ ಸ್ಥಾಪನೆ, ಸಂಸತ್ತಿನಲ್ಲಿ ಮಹಿಳಾ ಮೀಸಲಾತಿ, ಸರ್ಕಾರಿ ಉದ್ಯೋಗದಲ್ಲಿ ಮಹಿಳಾ ಮೀಸಲಾತಿ, ಸ್ತ್ರೀ ಶಕ್ತಿ ಸಂಘಗಳು. ಇನ್ನು ಚಂಡಮಾರುತಗಳು ವಿಧ್ವಂಸಕಾರಿ ದೃಢೀಕರಿಸಿ ಅಂತ ಕೇಳಿದ್ರೆ ಸೊ ಇವು ಬಹಳ ವಿನಾಶಕಾರಿ, ಪ್ರಾಣ ಮತ್ತು ಆಸ್ತಿ ಹಾನಿ, ಕಟ್ಟಡಕ್ಕೆ ಧಕ್ಕೆ, ಸಾರಿಗೆ ಮತ್ತು ಸಂಪರ್ಕ ಅಸ್ತವ್ಯಸ್ತ, ವಿದ್ಯುತ್ ಸರಬರಾಜಿಗೆ ಅಡಚಣೆ, ಬೆಳೆ, ಸ್ವಾಭಾವಿಕ ಸಸ್ಯವರ್ಗ, ಪ್ರಾಣಿ ಸಂಕುಲಕ್ಕೆ ಹಾನಿ, ಆಮೇಲೆ ಜನಜೀವನ ಸಂಪೂರ್ಣ ಮಾರ್ಪಾಡು, ಜಲರಾಶಿಗಳು ಲವಣಯುಕ್ತ ಆಗಿರ್ತವೆ, ಸಾಂಕ್ರಾಮಿಕ ರೋಗಗಳು ಸಹಿತ ಬರ್ತವೆ. ಲಾಸ್ಟ್ ಭಾರತದ ನಕ್ಷೆಯಲ್ಲಿ ನಿಮಗೆ ಇಲ್ಲಿ ಇಪ್ಪತ್ತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ, ಇಲ್ಲಿ ಅಮೃತ್ಸರವನ್ನು ಗುರುತಿಸಬೇಕಿತ್ತು, ಇಲ್ಲಿ ನರ್ಮದಾ ನದಿ, ಇಲ್ಲಿ ವಿಶಾಖಪಟ್ಟಣವನ್ನು ಗುರುತಿಸಬೇಕಿತ್ತು. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ದಯಮಾಡಿ ಎಲ್ರಿಗೂ ಶೇರ್ ಮಾಡಿ, ಲೈಕ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.